ನಮಸ್ಕಾರ, ನಾನು P S I Kerur B M R Rattoi ಮಾತಾಡ್ತಾ ಇರೋದು. ದಿನಾಂಕ ದಿನಾಂಕ ಎರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆರೂರು ಠಾಣಾ ವ್ಯಾಪ್ತಿಯಲ್ಲಿ ಆಕ್ಸಿಡೆಂಟ್ ಕೇಸ್ ಆಗಿತ್ತು. ಆಕ್ಸಿಡೆಂಟ್ ಕೇಸಲ್ಲೂ ಇಬ್ಬರು ವ್ಯಕ್ತಿಗಳು ಮೃತಪಟ್ಟಿದ್ರು. ಆ ಇಬ್ಬರು ವ್ಯಕ್ತಿಗಳು ಸಹ ಕೆ- ರಾಷ್ಟ್ರೀಯ ಹೆದ್ದಾರಿ ಎರಡ್ ನೂರ ಹದಿನೆಂಟರಲ್ಲಿ ಕೆರೂರಿಂದ ಕುಳಗೇರಿ ಕಡೆ ಹೋಗ್ತಾ ಇದ್ರು. ಆ, ಮೃತಪಟ್ಟಿದ್ದಕ್ಕೆ ಮೇ- ಮುಖ್ಯ ಕಾರಣ ಏನಂತಂದ್ರೆ, ಆ, ಎರಡು ರಾಷ್ಟ್ರೀಯ ಹೆದ್ದಾರಿ ಎರಡ್ ನೂರ ಹದಿನೆಂಟರಲ್ಲಿ ಬರುವಂತ ಒಂದು ಹಳಗೇರಿ ಎಂಬ ನಾಯಿ ಅಡ್ಡ ಬಂದಿದ್ರಿಂದ ಇಬ್ಬರು ವ್ಯಕ್ತಿಗಳು ನಾಯಿಗೆ ಹಾಯಿಸಿ ಆ ಬೈಕ್ ಸ್ಕಿಡ್ ಆಗಿ ಕೆಳಗಡೆ ಬಿದ್ದಿರ್ತಾರೆ. ಕೆಳಗಡೆ ಬಿದ್ದಂತ ಇಬ್ರು ವ್ಯಕ್ತಿಗಳಲ್ಲಿ ಒಬ್ರು ಹೆಲ್ಮೆಟ್ ಹಾಕೊಂಡಿದ್ರು. ಆ ಹೆಲ್ಮೆಟ್ ಹಾಕೊಂಡಿರುವಂತ ವ್ಯಕ್ತಿಗೂ ಸಹ ಒಳಪೆಟ್ಟಾಗಿ ತಲೆಗೆ ಏಟಾಗಿತ್ತು. ಆ ಹೆಲ್ಮೆಟ್ ಹಾಕೊಂಡಿರುವಂತ ವ್ಯಕ್ತಿ ಒಳ್ಳೆಯ ಗುಣಮಟ್ಟದ ಹೆಲ್ಮೆಟ್ ಅನ್ನ ಹಾಕೊಂಡಿರೋದಿಲ್ಲ. I S I trade ಮಾಡಿರುವಂತ ಆದ ಕಾರಣ ಹೆಲ್ಮೆಟ್ ಒಡೆದು ಈ ರೀತಿಯಾಗಿರುತ್ತೆ. ಈ ರೀತಿ ಹೆಲ್ಮೆಟ್ ಬಂದು ಅಷ್ಟೇ ಚೈನ್ ಸ್ಟಿಕ್ ಹಾಕಿದ್ರು ಕೂಡ ಚೈನ್ ಸ್ಟಿಕ್ ಹರಿದೋಗಿರುತ್ತೆ. ಹೆಲ್ಮೆಟ್ ಒಡೆದು ಈ ರೀತಿಯಾಗಿ ಅವರಿಗೆ ತಲೆಗೆ ಏಟಾಗಿ ಆ, ಗಾಯಗಳಾಗಿ ಅವರು ಆ, ಮೂರನೇ ತಾರೀಕು ಮೃತಪಟ್ಟಿರುತ್ತಾರೆ. ಆದ ಕಾರಣ ಸಾರ್ವಜನಿಕರಲ್ಲಿ ವಿನಂತಿ ಏನಂದ್ರೆ, ಎಲ್ಲರೂ ದಯವಿಟ್ಟು ಒಳ್ಳೆಯ ಗುಣಮಟ್ಟದ ಹೆಲ್ಮೆಟ್ಗಳನ್ನು ಹಾಕೊಂಡು ಮತ್ತೆ ತಮ್ಮ ಅಮೂಲ್ಯವಾದ ಜೀವನ ಉಳಿಸಬೇಕು. ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ಕಳಕಳಿ.